Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿದಾರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ತುಂಬ ದಿವಸ ಆಯಿತು ವೀಡಿಯೋಸ್ಗಳನ್ನ ಅಪ್ಡೇಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸ್ವಲ್ಪ ಕೆಲಸದ ಒತ್ತಡ, ಸ್ವಲ್ಪ ಹೆಲ್ತ್ ಇಶ್ಯೂಸು ಈ ಥರ ಆಗಿರೋದ್ರಿಂದ ಕೆಲ ವಿಡಿಯೋಗೆ ವಾಯ್ಸ್ನೂ ಸಹ ಕೊಡೋದಕ್ಕಾಗ್ತಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ನಾನು ಲಾಸ್ಟು ಡೇಸಲ್ಲಿ ನಾನು ಚಿಕ್ಕಪೇಟೆಗೆಲ್ಲ ಹೋಗಿದ್ದೆ. ಸೊ ಏನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ ಅಂತ ಹೇಳಿ ನಿಮಗೆ ತೋರಿಸಿರಲಿಲ್ಲ. ಸೊ ಅದಕ್ಕೆ ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ, ಏನೆಲ್ಲ ರಿಟರ್ನ್ ಗಿಫ್ಟ್ಸು ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಥರ ಏನೇನೆಲ್ಲ ತೆಗೆದುಕೊಂಡು ಬಂದೆ, ಯಾವ ಅವಶ್ಯಕತೆ ಇದೆ ಮಾತ್ರ ತೆಗೆದುಕೊಂಡು ಬಂದಿದ್ದೆ. ಸೊ ಅನವಶ್ಯಕತೆ ಇರೋವಂಥದ್ದನ್ನು ಖಂಡಿತ ನಾನು ತೆಗೆದುಕೊಂಡಿಲ್ಲ ಅಂತಲೇ ಹೇಳ್ತೀನಿ. ಸೊ ಮೊದಲಿಗೆ ಇಲ್ಲಿ ನಾನು ನೋಡಿ ಈ ಥರ ಬೌಲ್ಗಳನ್ನ ತೆಗೆದುಕೊಂಡಿದ್ದೆ. ಇದು ಜರ್ಮನ್ ಸಿಲ್ವರಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಇದು ನಮಗೆ ಪೀಸ್ ಲೆಕ್ಕದಲ್ಲೂ ಸಹ ಸಿಕ್ ಕೊಡ್ತಾರೆ. ನಾನು ಈ ಥರ ಡಿಸೈನ್ ಇರೋದು. ಸೊ ಇದು ದೇವರ ಒಂದು ಅಂದರೆ ನಾಮ, ಮೂರು ನಾಮ ಮತ್ತು ಶಂಕು ಮತ್ತು ಚಕ್ರ ಇರುವಂಥ ಒಂದು ಸಿಂಬಲ್ ಇರ್ತಕ್ಕಂಥದ್ದು ಇದು ಬೌಲು. ಸೊ ತುಂಬಾ ಚೆನ್ನಾಗಿತ್ತು. ದೇವ್ರ ಮುಂದ್ಗಡೆ ಡ್ರೈ ಫ್ರೂಟ್ಸ್ನೆಲ್ಲ ಇಡ್ತೀವಲ್ವ, ಸೊ ಹಾಗೆ ಪ್ಲೈನ್ ಖಾಲಿ ತಟ್ಟೆಲಿ ಇಡೋದಕ್ಕಿಂತ ಈ ಥರ ಬೌಲೆಲ್ಲ ಹಾಕಿಡೋದಕ್ಕೆ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ನಂತರ ಇದನ್ನು ರಿಟರ್ನ್ ಗಿಫ್ಟು ಸಹ ನೀವು ಮಾಡಬಹುದು. ಸೊ ರಿಟರ್ನ್ ಗಿಫ್ಟ್ ಏನಾದರೂ ನಿಮ್ಮ ಮನೆಯಲ್ಲಿ ಫಂಕ್ಷನ್ಸ್ಗಳೆಲ್ಲ ಇರುತ್ತಲ್ಲ, ಸೊ ಆ ಒಂದು ರಿಟರ್ನ್ ಗಿಫ್ಟು ಸಹ ಅದನ್ನು ಕೊಟ್ಕೋಬೋದು. ಸೊ ತುಂಬಾ ಚೆನ್ನಾಗೂ ಕೂಡ ಇತ್ತು ಆ ಒಂದು ಬೌಲ್ಗಳು. ಹಾಗಾಗಿ ಅದನ್ನು ಸಿಕ್ಸ್ ಪೀಸ್ ತೆಗೆದುಕೊಂಡಿದ್ದೆ. ನಂತರ ಈ ಒಂದು ಬೌಲು. ಸೊ ಇದನ್ನು ನಾನು ಫಸ್ಟ್ ಟೈಮ್ ನಾನು ವರ್ಷ ವರ್ಷವೂ ಏನಾದರೂ ಒಂದೊಂದು ಅದು ಒಂದು ಅಥವಾ ಎರಡು ಜರ್ಮನ್ ಸಿಲ್ವರ್ನ ತೆಗೆದು ಪರ್ಚೇಸ್ ಮಾಡ್ಕೊಳ್ತಿರ್ತೀನಿ. ಸೊ ಬೆಳ್ಳಿ ಅಂತೂ ಪರ್ಚೇಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಎಲ್ಲ ಗೋಲ್ಡು ಮತ್ತು ಬೆಳ್ಳಿ ಆಲ್ರೆಡಿ ನಾನು ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಆದಮೇಲೆ ಇದನ್ನು ಅಂದರೆ ಜರ್ಮನ್ ಸಿಲ್ವರು ಎಕ್ಸ್ಟ್ರಾ ಅಂತ ಹೇಳಿ ಪರ್ಚೇಸ್ ಮಾಡ್ಕೊಂಡಿರೋದು. ಆ ಬೌಲ್ ಬಂದು ನಾನು ವರಮಹಾಲಕ್ಷ್ಮಿ ದೇವ್ರ ಮುಂದ್ಗಡೆ ಒಂದು ತಟ್ಟೆ ಒಳಗೆ ದುಡ್ಡನ್ನಿಟ್ಟು ಇಡೋದಕ್ಕೆ ಅಂತ ಹೇಳಿ ತೆಗೆದುಕೊಂಡಿರೋಂಥದ್ದು. ಸೊ ನಂತರ ಇದು ನೋಡಿ ಆನೆ. ಸೊ ಇದು ಆನೆ ಬಂದು ನನ್ನ ಅಮ್ಮನಿಗೆ ತೆಗೆದುಕೊಂಡಿದ್ದು. ಸೊ ಅಮ್ಮ ಬಂದು ನನ್ನ ನಾನು ಇಟ್ಟಿರ್ತಕ್ಕಂಥ ದೇವ್ರ ಮನೇಲಿ ಇಟ್ಟಿರ್ತಕ್ಕಂಥ ಆನೆನ ತಂದು ಕೊಡು ಅಂತ ಕೇಳ್ತಿರೋ. ಹಾಗಾಗಿ ಈ ಆನೆಗಳಿಗಂತೂ ತುಂಬಾ ಬೇಡಿಕೆ ಅಂತ ಹೇಳ್ಬೋದು. ಸೊ ಅದೇನೋ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ನನಗೆ ಇದು ಸಡನ್ನಾಗಿ ಸಿಕ್ತು. ಸೊ ಪ್ರತಿ ಸಾರಿ ಹೋದಾಗೆಲ್ಲ ನನಗೆ ಈ ಸೈಜಿಂದು ಸಿಗ್ತಾ ಇರಲಿಲ್ಲ, ತುಂಬ ದೊಡ್ಡ ಸೈಜ್ ಸಿಕ್ತಿತ್ತು, ಇಲ್ಲಾಂದರೆ ತುಂಬ ಸಣ್ಣ ಸೈಜ್ ಸಿಕ್ತಿತ್ತು. ನನಗೆ ಈ ಸೈಜ್ ಬೇಕಿತ್ತು, ಹಾಗಾಗಿ ಸಡನ್ನಾಗಿ ಸಿಕ್ಕಿದ್ರಿಂದ ಅದನ್ನು ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಸೊ ಅದು ಪ್ರೈಸು ಸಹ ಮರ್ತೋಗ್ಬಿಟ್ಟಿದೆ, ಸಾರಿ. ನಂತರ ಆ ಒಂದು ಪ್ರೈಸ್ ಬಂದು ಸಮಥಿಂಗ್ ಬಂದು ನನ್ನ ಪ್ರಕಾರ ಅದು ಫೋರ್ ಫಿಫ್ಟಿ ಆ ಪ್ರೈಸಲ್ಲಿರಬೇಕು. ಒಂದು ಅಂದರೆ ಜೊತೆ ಬಂದು ಜಾಸ್ತಿ, ಒಂದಕ್ಕೆ ಫೋರ್ ಫಿಫ್ಟಿ ಅಂತ ಅನಿಸುತ್ತೆ. ಸೊ ನಂತರ ಇಲ್ಲಿ ನಾನು ನೋಡಿ ರಿಟರ್ನ್ ಗಿಫ್ಟ್ ತೊಗೊಂಡು ಬಂದಿದ್ದೆ. ಸೊ ಜರ್ಮನ್ ಸಿಲ್ವರ್ದು. ಸೊ ರಿಟರ್ನ್ ಗಿಫ್ಟು ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯೂಶ್ವಲಿ ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಬ್ಲೌಸ್ ಪೀಸಸ್ನ ಕೊಡ್ತಾರೆ. ಸೊ ನಾನು ಪ್ರತಿ ವರ್ಷವೂ ಏನಾದರೂ ಡಿಫ್ರೆಂಟಾಗಿರ್ತಕ್ಕಂಥದ್ದನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಸ್ವಲ್ಪ ಬೌಲ್ಗಳನ್ನು ತೊಗೊಂಡು ಬಂದಿದ್ದೆ. ನಂತರ ಇಲ್ಲಿ ತುಳಸಿ, ಸೊ ತುಳಸಿ ಅಂತಂದರೆ ಇದು ತುಳಸಿ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಇದು ಮನೆಯಲ್ಲಿ ನೋಡಿ ದೇವ್ರ ಮುಂದ್ಗಡೆ ಇಟ್ಕೊಂಡು ಪೂಜೆ ಮಾಡ್ತಾರೆ. ಹಾಗಾಗಿ ಬ್ಲೌಸಸ್ಸು ಆ ಥರ ಎಲ್ಲ ಕೊಡೋದ್ರಿಂದ ಅವರು ಅದು ಖಂಡಿತ ಯೂಸ್ ಮಾಡೋದಿಲ್ಲ.
ಸೊ ಈ ಥರ ಕೊಡೋದ್ರಿಂದ ಮನೇಲಿ ಇಟ್ಕೊಂಡು ಪೂಜೆನಾದರೂ ಮಾಡ್ತಾರೆ ಅಂತ ಹೇಳಿ ಈ ಥರದ್ದೊಂದು ಜರ್ಮನ್ ಸಿಲ್ವರಲ್ಲಿ ಈ ಥರ ತುಳಸಿ ಇರ್ತಕ್ಕಂಥದ್ದು ತೆಗೆದುಕೊಂಡು ಬಂದಿದ್ದೀನಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇದು ಸ್ವಲ್ಪ ಕ್ವಾಂಟಿಟಿ ವೈಸು ಕಡಿಮೆ ಇದ್ದಿದ್ದರಿಂದ ನಾನು ಇದು ಕೆಲವೊಂದು ಒಂದು ಟ್ವೆಂಟಿ ಪೀಸಸ್ ಮಾತ್ರ ತೆಗೆದುಕೊಂಡು ಬಂದಿದ್ದೆ. ಸೊ ಕಡಿಮೆ ಇತ್ತು, ಹಾಗಾಗಿ ಟ್ವೆಂಟಿ ಪೀಸಸ್ ಮಾತ್ರ ತೆಗೆದುಕೊಂಡು ಬಂದಿದ್ದು. ಸೊ ತುಂಬಾ ಚೆನ್ನಾಗಿತ್ತು. ಇದರ ಒಂದು ಪ್ರೈಸ್ ಬಂದು ಫಿಫ್ಟಿ ಸಿಕ್ಸ್ಟಿ ರು ಸಿಕ್ಸ್ಟಿ ಫೈವ್ ರುಪೀಸು ಏನೋ ಹೇಳ್ದಂಗಿತ್ತು. ಸೊ ನಾನು ಹೇಳ್ದಾಗೆ ನನಗೆ ಪ್ರೈಸಸ್ ಎಲ್ಲ ಮರ್ತೋಗ್ಬಿಟ್ಟಿದೆ, ಕನ್ಫ್ಯೂಷನು ಆಗ್ತಾಯಿದೆ, ಎಷ್ಟೆಷ್ಟು ಅಂತ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಸಾರಿ, ಬೇಜಾರು ಮಾಡ್ಕೊಳ್ಬೇಡಿ. ಸೊ ಕಾಸ್ ಮ್ಯಾಕ್ಸಿಮಮ್ ಒಂದು ಸಿಕ್ಸ್ಟಿ ಫೈವ್ ಸಿಕ್ಸ್ಟಿ ರುಪೀಸ್ ಆ ಥರ ಇರುತ್ತೆ. ಸೊ ನಂತರ ಇದು ಒಂದು ಮಣೆ ತೆಗೆದುಕೊಂಡಿದ್ದೆ. ಇದು ಹಂಡ್ರೆಡ್ ರುಪೀಸ್ ಕೊಟ್ಟು ತೆಗೆದುಕೊಂಡಿದ್ದು ಈ ಒಂದು ಮಣೆಯನ್ನು. ಸೊ ಇದು ನನ್ನ ಮನೆ ಹತ್ರನೇ ತೆಗೆದುಕೊಂಡಿದ್ದೆ, ಲಕ್ಷ್ಮಿಗೆ ಏನಾದ್ರು ಲಕ್ಷ್ಮಿ ಮುಂದ್ಗಡೆ ಇಡೋದಕ್ಕಾಗುತ್ತೆ ಅಂತ ಹೇಳಿ ತೆಗೆದುಕೊಂಡಿದ್ದು. ನಂತರ ಇದು ದೊಡ್ಡ ಮಣೆ ತೋರಿಸ್ತಾ ಇದ್ದೀನಲ್ಲ, ಇದು ಜಸ್ಟ್ ಟೂ ಫಿಫ್ಟಿಗೆ ತೆಗೆದುಕೊಂಡಿದ್ದು. ಇದು ಚಿಕ್ಕಪೇಟೆಲೆಲ್ಲ ತುಂಬಾ ಕಾಸ್ಟ್ ಜಾಸ್ತಿ ಹೇಳ್ತಾರೆ. ಬಾರ್ಗೇನ್ ಹಬ್ಬದ ಟೈಮಲ್ಲಂತೂ ಬಾರ್ಗೇನ್ ಮಾಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ಇಲ್ಲಿ ಮನೆ ಹತ್ರನೇ ಬಂದಿದ್ದರು, ಹಾಗಾಗಿ ಇದನ್ನು ಟೂ ಫಿಫ್ಟಿ ಕೊಟ್ಟು ತೆಗೆದುಕೊಂಡೆ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಟೇಬಲ್ಲು, ದೇವ್ರ ಮುಂದೆ ಇಡೋದಕ್ಕೆ ಅಂತ ಹೇಳಿ ತೆಗೆದುಕೊಂಡಿದ್ದು. ನಂತರ ಚಿಕ್ಕಪೇಟೆಯಲ್ಲಿ ನೋಡಿ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಬ್ಯಾಗ್ಗಳು ಬೇಕಲ್ವಾ, ಸೊ ಆ ಒಂದು ಬ್ಯಾಗ್ಗಳನ್ನು ಸಹ ಪರ್ಚೇಸ್ ಮಾಡ್ಕೊಂಡು ಬಂದೆ. ನಂತರ ಬಂದು ಬ್ಯಾಂಗಲ್ಲು. ಸೊ ಬ್ಯಾಂಗಲ್ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಪ್ರತಿ ಸಾರಿನೂ ಅಷ್ಟೇ ಫುಲ್ಲು ರೋಲ್ ತೆಗೆದುಕೊಂಡ್ಬಿಡ್ತೀನಿ. ಜಸ್ಟ್ ರೋಲ್ ಬಂದು ನಮಗೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ನಿಮಗೆ ಯಾವ ಥರ ಡಿಸೈನ್ಸು ತೋರಿಸಿದ್ರು ಆ ದಿ ಆ ಡಿಸೈನ್ಸ್ ಮೇಲೆ ನಿಮಗೆ ಕಾಸ್ಟ್ ವೈಸ್ ಇರುತ್ತೆ. ಸೊ ಫುಲ್ಲು ರೋಲ್ ತೆಗೆದುಕೊಂಡ್ರೆ ನಮಗೆ ಹೊರತು ಕೆಲವೊಂದು ಬ್ಯಾಂಗಲ್ಸು ಒಳಗಡೆ ಹೊಡೆದು ಹೋಗ್ಬಿಟ್ಟಿರುತ್ತೆ. ನಮಗೆ ಸಿಂಗಲ್ ಸಿಂಗಲ್ಲಾಗಿ ಅಂದರೆ ಹನ್ನೆರಡು ಒಂದು ಡಜನ್ ಒಂದು ಡಜನ್ ತೆಗೆದುಕೊಳ್ಳೋಕೆ ಹೋದರೆ ನಮಗೆ ಕಾಸ್ಟ್ ಜಾಸ್ತಿ ಬೀಳುತ್ತೆ. ಸೊ ಇದರೊಳಗೆ ಹನ್ನೆರಡು ಡಜನ್ ಇರುತ್ತೆ. ಹನ್ನೆರಡು ಡಜನ್ಗೂ ನಮಗೆ ಮುನ್ನೂರ ಐವತ್ತು ಐವತ್ತು ರೂಪಾಯಿ ಆಗುತ್ತೆ. ಸೊ ಫುಲ್ಲು ರೋಲ್ ತೆಗೆದುಕೊಂಡ್ರೆ ನಮಗೆ ವರ್ತ್ ಅಂತ ಅನಿಸುತ್ತೆ. ಮತ್ತು ವರ್ತ್ ಅಂತ ಅನ್ನೋದಕ್ಕಿಂತ ದೇವ್ರ ಮುಂದೆ ಇಡೋದಕ್ಕೂ ಸಹ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸ್ವಲ್ಪ ಜಾಸ್ತಿ ಬ್ಯಾಂಗಲ್ಸ್ಗಳು ಬೇಕಾಗುತ್ತಲ್ಲ, ನಾಲ್ಕು ನಾಲ್ಕು ಇಟ್ಟು ಕೊಡೋದ್ರಿಂದ ನನಗೆ ಒಂದು ಫುಲ್ಲು ಎರಡು ರೋಲ್ ಬೇಕಿತ್ತು. ಹಾಗಾಗಿ ಒಂದೊಂದು ರೋಲು ಒಂದೊಂದು ಡಿಸೈನ್ ಆಗಿ ತೆಗೆದುಕೊಂಡು ಬಂದೆ. ಸೊ ತುಂಬಾ ಪರವಾಗಿಲ್ಲ, ತ್ರೀ ಫಿಫ್ಟಿ ಕೊಡ್ಬೋದು ಅನಿಸ್ತು. ಸೊ ನಾವು ಇನ್ನೇನಾದ್ರು ಔಟ್ಸೈಡ್ ತೆಗೆದುಕೊಳ್ತೀವಿ ಅಂದರೆ ನಮಗೆ ಹಂಡ್ರೆಡ್ ರುಪೀಸ್ ಆದರೂ ಎಕ್ಸ್ಟ್ರಾ ಆಗಿಬಿಡುತ್ತೆ. ಸೊ ನೋಡಿ ಈ ಥರ ಒಂದು ಡಿಸೈನಲ್ಲಿ ಇರೋದನ್ನ ತೆಗೆದುಕೊಂಡು ಬಂದಿದ್ದೆ. ಇದೊಂದು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ, ಅಂದರೆ ಟ್ವಾ ಫಾರ್ಟಿ ರುಪೀಸ್ ಏನೋ ಸಮಥಿಂಗ್ ಎಕ್ಸ್ಟ್ರಾ ಆಯಿತು ಈ ಒಂದು ಡಿಸೈನಿಗೆ. ಸೊ ನಮಗೆ ಬ್ಯಾಂಗಲ್ಸು ಎಲ್ಲ ನಾನು ಅಲ್ಲೇ ನಿಯರ್ ಬೈ ರಾಜ ಮಾರ್ಕೆಟ್ ಒಳಗಡೆನೆ ಆಸುಪಾಸಲ್ಲೇ ನಾನು ತೆಗೆದುಕೊಂಡು ಬಂದಿದ್ದು. ಸೊ ನೀವೇನಾದ್ರು ಬ್ಯಾಂಗಲ್ಸ್ ಎಲ್ಲ ಈ ಥರ ತೆಗೆದುಕೊಳ್ತೀನಿ ಅಂದರೆ ಫುಲ್ಲು ಒಂದು ರೋಲ್ ತೆಗೆದುಕೊಂಡ್ರೆ ನಿಮಗೆ ವರ್ತ್ ಆಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಕಾಸ್ಟ್ ವೈಸ್ ಜಾಸ್ತಿ ಆಗಿಬಿಡುತ್ತೆ. ಸೊ ನೋಡಿ ಗಿಫ್ಟು ರಿಟರ್ನ್ ಗಿಫ್ಟು ನಾನು ಸುಮಾರು ಒಂದು ಫಾರ್ಟಿಯಿಂದ ಫಿಫ್ಟಿ ರಿಟರ್ನ್ ಗಿಫ್ಟ್ಸ್ನ ತೆಗೆದುಕೊಂಡು ಬಂದೆ ಹೋಲ್ಸೇಲಾಗಿ. ಸೊ ನಂತರ ಇದು ಕೈ ಮತ್ತು ಕಾಲು ದೇವ್ರಿಗೆ ಇಡೋದಕ್ಕೆ ನನ್ನ ಹತ್ರ ಆಲ್ರೆಡಿ ಇದ್ದಾವೆ. ಸೊ ತುಂಬ ಸಣ್ಣ ಇರೋದ್ರಿಂದ ಈ ಸಾರಿ ಸ್ವಲ್ಪ ದೊಡ್ಡ ಸೈಜ್ ಇರೋದು ತೆಗೆದುಕೊಂಡು ಬಂದಿದ್ದೆ. ಸೊ ಈ ಒಂದು ದೊಡ್ಡ ಸೈಜ್ ತೆಗೆದುಕೊಂಡಾಗ ನಾನು ತೆಗೆದುಕೊಂಡು ಬಂದಿದ್ದು ಸುಮಾರು ನಾನು ಹೋದಾಗ ತೆಗೆದುಕೊಂಡು ಬಂದಿರಲಿಲ್ಲ ಇದನ್ನು, ಅದಕ್ಕಿಂತ ಮುಂಚೆನೇ ತೆಗೆದುಕೊಂಡು ಬಂದು ಮಡಗಿದ್ದೆ. So just four hundred rupees ಕೊಟ್ಟು ತೆಗೆದುಕೊಂಡು ಬಂದಿದ್ದು. ಸೊ ಚಿಕ್ಕಪೇಟೆಲ್ಲೇ ತೆಗೆದುಕೊಂಡು ಬಂದಿದ್ದು. ಹಬ್ಬಕ್ಕಿಂತ ಹಬ್ಬ ಇನ್ನೂ ಒಂದು ತಿಂಗಳು ಇದೆ ಅನ್ನೋ ಅನ್ನೋ ಟೈಮ್ಗೆ ತೆಗೆದುಕೊಂಡು ಬಂದಿದ್ದು.
ನಾನ್ನೂರ ಐವತ್ತು ರೂಪಾಯಿ ಈಗ ಇವಾಗ ನಾನ್ನೂರು ರೂಪಾಯಿ ಕೊಟ್ಟು ತಗೊಂಡೆ. ಇವಾಗ ಹೋಗಿ ಕೇಳು,
ಸೊ ಇವಾಗ ಕೇಳಿದ್ರೆ ತುಂಬಾ ಪ್ರೈಸ್ ಹೇಳ್ತಿದ್ರು.
ನಾನ್ನೂರ
ನಾನು ಸಿಕ್ಕಿದಾಗ ಮತ್ತು ಹತ್ರ ಇದ್ದಾಗ ಸ್ವಲ್ಪ ಏನಾದ್ರು ಚಿಕ್ಕಪೇಟೆ ಸೈಡು ಹೋಗಿದ್ರೆ ಪರ್ಚೇಸ್ ಮಾಡ್ಕೊಂಬಂದ್ಬಿಡ್ತೀನಿ. ಸೊ ಹಬ್ಬದ ಟೈಮಲ್ಲೇ ತೆಗೆದುಕೊಳ್ತೀವಿ ಅಂತಂದರೆ ತುಂಬಾ ಪ್ರೈಸಸ್ ಹೇಳ್ತಾರೆ. ಸೊ ಆವಾಗ ಕಾಸ್ಟ್ ವೈಸು ನಾವು ಬಾರ್ಗೇನಂತೂ ಮಾಡೋದಕ್ಕೆ ಕಷ್ಟ, ಅಲ್ಲಿ ತೆಗೆದುಕೊಂಡ್ರೆ ತೆಗೆದುಕೊಳ್ಳಿ, ಬಿಟ್ಟರೆ ಬಿಡಿ ಅಂತ ಹೇಳ್ತಾರೆ.
ಸೊ ನೋಡಿದ್ರಲ್ಲ ಜರ್ಮನ್ ಸಿಲ್ವರು ಮತ್ತು ಯಾವ ಥರ ಬೌಲ್ಗಳನ್ನ ತೆಗೆದುಕೊಂಡು ಬಂದಿದ್ದೆ. ಮತ್ತು ಈ ಒಂದು ಜರ್ಮನ್ ಸಿಲ್ವರ್ದು ನಾನು ತೆಗೆದುಕೊಂಡು ಬಂದಿದ್ದು ಸ್ವಲ್ಪ ಕನ್ ಕಡಿಮೆ ಪ್ರೈಸಿಂದ ತೆಗೆದುಕೊಂಡು ಬಂದಿದ್ದು. ನಿಮಗೆ ಪ್ಯೂರ್ ಜರ್ಮನ್ ಸಿಲ್ವರ್ ಎಲ್ಲ ಬೇಕು ಅಂದರೆ ಫಿಫ್ಟೀನ್ ರುಪೀಸ್ ಪರ್ ಗ್ರಾಮ್ ಆ ಥರ ಇರುತ್ತೆ. ಸೊ ನಿಮಗೆ ಗ್ರಾಮ್ ಮೇಲೂ ಸಹ ನಿಮಗೆ ಜರ್ಮನ್ ಸಿಲ್ವರು ತೆಗೆದುಕೊಳ್ಬೋದು. ಸೊ ಸುಮಾರು ಒಂದು ಮೂರಿಂದ ನಾಲ್ಕು ಟೈಪಲ್ಲಿ ಜರ್ಮನ್ ಸಿಲ್ವರ್ ಸಹ ಬರುತ್ತೆ. ಹಾಗಾಗಿ ನೋಡಿಕೊಂಡು ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಸೊ ನಾನು ನೋಡಿದ್ರಲ್ಲ ಏನು ಯಾವ ಥರ ರಿಟರ್ನ್ ಗಿಫ್ಟ್ ಎಲ್ಲ ಕೊಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ದೆ. ಸೊ ತುಳಸಿ ಅಂತೂ ತುಂಬಾ ಇಷ್ಟ ಆಯಿತು. ಮತ್ತು ಕೆಲವೊಂದು ಐಟಮ್ಸು ಬೌಲ್ಗಳು ಆ ಥರ ಎಲ್ಲ ಸ್ವಲ್ಪ ಕಾಸ್ಟು ಎಲ್ಲ ಪರವಾಗಿಲ್ಲ ಅಂತ ಕೂಡ ಅನಿಸ್ತು. ಸೊ ನನ್ನ ಆಲ್ರೆಡಿ ನನ್ನ ಹಿಂದಿನ ವಿಡಿಯೋದಲ್ಲಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಒಂದು ನಾನು ಹೋಗಿರ್ತಕ್ಕಂಥ ಶಾಪಿಂದು ನಂಬರ್, ಕಾಂಟ್ಯಾಕ್ಟ್ ನಂಬರು ಎಲ್ಲ ಮೆನ್ಷನ್ ಮಾಡಿದ್ದೆ. ಸೊ ಖಂಡಿತ ಇದರಲ್ಲೂ ಸಹ ನಾನು ಮೆನ್ಷನ್ ಮಾಡ್ತೀನಿ, ನೀವು ಕೂಡ ಹೋಗಿ ಬೈ ಮಾಡ್ಕೊಡ್ಬೋದು. ಸೊ ತುಂಬಾ ಚೆನ್ನಾಗೂ ಕೂಡ ಇದೆ, ತುಂಬ ರೀಸನಬಲ್ ಆಗು ಕೊಡ್ತಾರೆ ಅಂತಲೇ ಹೇಳ್ಬೋದು. ನಂತರ ನಾವು ನೆಕ್ಸ್ಟ್ ಡೇ ಭದ್ರಯ್ಯ ಅಂದರೆ ಗ್ರಂಥಿಗೆ ಮಳಿಗೆ ಹೋಗಿದ್ವಿ. ಸೊ ನಮ್ಮನೆ ಹತ್ರನೇ ಇರ್ತಕ್ಕಂಥ ಒಂದು ನಿಯರ್ ಬೈ ಇರ್ತಕ್ಕಂಥ ಈ ಒಂದು ಪೂಜಾ ಐಟಮ್ಸ್ ಎಲ್ಲ ತೆಗೆದುಕೊಂಬರೋಣ ಅಂತ ಹೇಳಿ ಕೂಡ ಹೋಗಿದ್ವಿ. ಸೊ ಹಬ್ಬದ ಟೈಮಲ್ಲೇ ನಾವೆಲ್ಲ ಮಾಡ್ಕೊಳ್ತೀವಿ ಅನ್ನೋದು ಸಹ ಕಷ್ಟ. ಹಾಗಾಗಿ ಈ ಒಂದು ಪ್ಲೇಸಿಗೆ ಬಂದರೆ ನಿಮಗೆ ಎಲ್ಲ ಥರದ ಒಂದು ಚಿಕ್ಕಪೇಟೆಗೆ ಹೋಗಲೇಬೇಕು ಅನ್ನೋಂಗಿಲ್ಲ. ಸೊ ಎಲ್ಲ ಥರದ ಐಟಮ್ಸ್ ಸಹ ಸಿಗುತ್ತೆ. ಸ್ವಲ್ಪ ಕಾಸ್ಟ್ ವೈಸು ನಮ್ಮ ಒಂದು ಇದಕ್ಕೆ ಜಾಸ್ತಿ ಇರುತ್ತೆ, ಬಟ್ ನಿಮ್ಮ ಕೆಲವ್ರಿಗೆ ಅದು ಕಡಿಮೆ ಅನ್ಸಿದ್ರು ಅನಿಸ್ಬೋದು.
ನಾನು ಇನ್ನೂ ಚಿಕ್ಕಪೇಟೆ ಹೋಗಿ ಬಂದಿದ್ದೆ ಮಾಡಿಲ್ಲ.
ನಾವು ಚಿಕ್ಕಪೇಟೆಯಲ್ಲೇ ತೆಗೆದುಕೊಂಡು ಬಂದಿದ್ದರಿಂದ ಸೊ ಇಲ್ಲಿ ಕೆಲವೊಂದು ಐಟಮ್ಸ್ನೆಲ್ಲ ತೆಗೆದುಕೊಂಡು ಬಂದ್ವಿ.
ನಾ ಇನ್ನೂ ವಾಯ್ಸೇ ಕೊಟ್ಟಿಲ್ಲ.
ಸೊ ನಾನು ಮತ್ತು ಫ್ರೆಂಡು ದಿವ್ಯಾ ಇಬ್ಬರೂ ಬಂದಿದ್ವಿ.
ಸೊಸೆರೆ ನೋಡಿ ನೀವು.
ಸೊ ಇಲ್ಲಿ ಲಕ್ಷ್ಮೀ ಮುಖವಾಡಕ್ಕೆ ಹಾಕುವಂಥ ಕೆಲವೊಂದು ಐಟಮ್ಸ್ನೆಲ್ಲ ನೋಡ್ಕೊಂಡು ತೆಗೋ ತೆಗೆದುಕೊಳ್ತಾ ಇದ್ವಿ. ಸೊ ಏನೆಲ್ಲ ತೆಗೆದುಕೊಂಡೆ ಅಂತ ಹೇಳಿ ನಾನು ತೋರಿಸ್ತೀನಿ.
ಈ ಥರ ಅಲ್ಲಿ ಇಟ್ಟಾರಲ್ಲ ಡಿಸ್ಪ್ಲೇಗೆ ಕೈ
ಬೇಕಂದ್ರೆ ಸಿಗುತ್ತೆ.
ಸಾಕಲ್ವಾ ಇದಕ್ಕೆ? ಈ ಈ ಸೈಜಿಗೆ ಇದು ಸಾಕು.
ಸಾಕು, ಹ್ಞೂ.
ಓಕೆ, ಇದೊಂದು ಓಕೆ. ಮತ್ತು ಇವೆಲ್ಲ ಏನು?
ಅದು ಸೂರ್ಯಚಂದ್ರನೇ.
ಅದೇ ಸಿಂಗಲ್ ಸಿಂಗಲ್.
ಸೈಜ್ ಚಿಕ್ಕದು.
ಮತ್ತು ಇಲ್ಲಿ ಇಲ್ಲಿಗೆ ಬೊಟ್ಟು ಬೊಟ್ಟು ಹ್ಞೂ.
ಬೊಟ್ಟು ಕೊಡ್ತೀನಿ ತಗೊಳ್ಳಿ.
ಬನಾನ ಬನಾನ ದಿವ್ಯಾ, ನಾನು ಈ ಥರ ತೊಗೊಬೇಕು ಅಂತ ಆಸೆ ದಿವ್ಯಾ,
ಅಲ್ಲಿ ತಗೋಬೇಕು ಇವೆಲ್ಲ ಜಾಸ್ತಿ.
ಬಟ್ ಇಲ್ಲೆಲ್ಲ ಅಂತ ತೌಸಂಡ್ ಫೈವ್ ಹಂಡ್ರೆಡು, ಇದು ಸಿಕ್ಸ್ ಹಂಡ್ರೆಡ್ ಅಂತ ಇದು ಒಂದೊಂದು ದಿವ್ಯಾ.
ಹ್ಞೂ, ಒಂದಕ್ಕೆ. ಹ್ಞೂ ಹ್ಞೂ
ತ್ರೀ ಹಂಡ್ರೆಡ್ ಮಣೆ ಇದೆಲ್ಲ ಜರ್ಮನ್ ಸಿಲ್ವರು.
ಇಲ್ಲ, ಜರ್ಮನ್ ಸಿಲ್ವರ್ ಎಲ್ಲ.
ಹಾಂ, ಜರ್ಮನ್ ಸಿಲ್ವರ್.
ಈ ಒಂದು ಸ್ಟೋರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಪೂಜಾ ಐಟಮ್ಸ್ಗಳು ಪ್ರತಿಯೊಂದು ಸಹ ಸಿಗುತ್ತೆ.
ಹ್ಞೂ, ಇಲ್ಲ ಹಂಗೆ ಒಂದು
ಸೊ ಎಲ್ಲೂ ಹೊರಗಡೆ ಹೋಗುವಂಗೆ ಇಲ್ಲ.
ಹಿಂಗೆ ಫೋಟೋ.
ಸೊ ಈ ಒಂದು ಪ್ಲೇಸಿಗೆ ಬಂದುಬಿಟ್ರೆ ಸಾಕು, ಪ್ರತಿಯೊಂದು ಐಟಮ್ಸು ಸಹ ನಾವು ಇಲ್ಲಿಂದ ತೆಗೆದುಕೊಂಡು ಹೋಗ್ಬಿಡ್ಬೋದು.
ಮತ್ತು ಪಿತಾಂಬರಿ ತೊಗೊಬೇಕು ದಿವ್ಯಾ.
ಸೊ ಕೆಲವೊಂದು ಮಾತ್ರ ನಮಗೆ ಪ್ರೈಸಸ್ಸಲ್ಲಿ ಸ್ವಲ್ಪ ಜಾಸ್ತಿ ಕಡಿಮೆ ಹೆಚ್ಚು ಕಡಿಮೆ ಎಲ್ಲ ಅನಿಸುತ್ತೆ.
ಹಾಂ, ಅದೇ ನೋಡ್ಕೋಬೇಕು. ಆಮೇಲೆ ಪಿತಾಂಬರಿ ಮತ್ತು ಬೆಳ್ಳಿ ಐಟಮ್ ಕ್ಲೀನ್ ಮಾಡೋದಕ್ಕೆ ಬೇಕಾಗುತ್ತಲ್ಲ, ಅದು ಬಿಟ್ಟು ಬೇರೆ ಥರ ಯಾವ್ದಾದ್ರು ಇತ್ತಾ ನೋಡಬೇಕು.
ಸೊ ಹೊರಗಡೆಗೂ ಮತ್ತು ಇಲ್ಲಿನ ಒಂದು ಪ್ರೈಸ್ಗೂ ಸಹ ವ್ಯತ್ಯಾಸ ತುಂಬಾ ಇದೆ. ಸೊ ನಮಗೆ ಏನು ಅಂತಂದರೆ ಒಂದೇ ಕಡೆ ಬಂದಾಗ ನಮಗೆ ಎಲ್ಲ ಥರದ ಐಟಮ್ಸು ಸಿಕ್ಬಿಡುತ್ತೆ.
ಇಲ್ಲಿ ನೋಡಿ, ತಾಮ್ರ ತಾಮ್ರ
ಹಾಗಾಗಿ ಇಲ್ಲಿ ತುಂಬಾ ಈ ಮದುವೆಗಳಿಗಾಗಿರ್ಬೋದು, ಶುಭ ಸಮಾರಂಭಗಳಿಗಾಗಿರ್ಬೋದು ತುಂಬಾ ಐಟಮ್ಸು ಇಲ್ಲೇ ಸಿಗುತ್ತೆ ಅಂತ ಹೇಳಿ ತುಂಬ ಜನ ಬಂದು ತೆಗೆದುಕೊಂಡು ಹೋಗ್ತಿರ್ತಾರೆ.
ನೋಡಿ, ಈ ಥರ ನೋಡಿ ಮಣೆ ಹಂಡ್ರೆಡ್ ರುಪೀಸ್ ಅಂತ. ಏನಿದು? ಏನು ಕ್ಲೀನ್ ಮಾಡೋದಾ ಇದು?
ಸೊ ಇದು ಬಂದು ನಮ್ಮ ಮನೆ ಹತ್ರ ನಿಯರ್ ಬೈ ಇರೋದ್ರಿಂದ ನಾವು ಕೂಡ ಆಗಾಗ ಭೇಟಿ ನೀಡ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಬರೀ ಕಾಪರ್ಗಷ್ಟೇನೆ. ಎಷ್ಟದು?
ನಮಗೆ ಬೇಕಾಗಿರೋವಂಥ ಐಟಮ್ಸ್ನು ಸಹ ನೋಡಿಕೊಂಡು ತೆಗೆದುಕೊಂಡು ಬರ್ತೀವಿ. ಸೊ ತುಂಬ ಒಂದು ದಿವಸನೂ ಕೂಡ ನೋಡಿದ್ರೂ ಸಾಕಾಗೋದಿಲ್ಲ, ಅಷ್ಟು ಐಟಮ್ಸ್ ಇಟ್ಟಿರ್ತಾರೆ.
ಹಿತ್ತಾಳೆ ಬೇರೆದು ಯಾವುದಕ್ಕೂ ಯೂಸ್ ಮಾಡಬಾರ್ದಾ? ಇದು ಅದು ಬರುತ್ತಾ? ಅದೇ ಈ ಥರ ದೇವ್ರ ಮನೆ ಹ್ಞೂ,
ಬರೀ ಪೂಜಾ ಐಟಮ್ಸೇ ತುಂಬ ಜಾಸ್ತಿ ಇಟ್ಟಿರೋ ಅಂಥದ್ದು. ಭದ್ರಯ್ಯ ಅಂತ ಹೇಳಿ ಈ ಒಂದು ಸ್ಟೋರ್ ನೇಮ್ ಬಂದು.
ಇದಾ ಇದೆಲ್ಲ ಯೂಸ್ ಮಾಡೋಕ್ಕಾಗಲ್ಲ.
ಸೊ ಹಾಗಾಗಿ ಇಲ್ಲಿ ಪ್ರತಿಯೊಂದು ನಿಮಗೆ ಮದುವೆಗೆ ಏನೇನೆಲ್ಲ ಬೇಕಾಗುತ್ತಾ ಬೇಕಾಗುತ್ತೋ ಆ ಒಂದು ಗ್ರಂಥಿಗೆ ಐಟಮ್ಸ್ ಆಗಿರ್ಬೋದು, ಎಲ್ಲ ಥರದ್ದು ಸಹ ಇಲ್ಲಿ ಸಿಕ್ಬಿಡುತ್ತೆ.
ಅಯ್ಯಯ್ಯೋ ಬಿಡಪ್ಪ, ತಗೊಳೋದು ಮಾಡೋದು ಮಾಡಲ್ಲ.
ಸೊ ನಾವು ಹೊರಗಡೆ ಅಲ್ಲಿ ಇಲ್ಲಿ ಅಂತ ತೆಗೆದುಕೊಳ್ಳೋ ಅಂಥ ಅವಶ್ಯಕತೆಯೇ ಇರಲ್ಲ.
ಅಲ್ಲ, ಇದು ಕೊಡಿ ಈ ಥರದ್ದು.
ಸೊ ಹಾಗಾಗಿ ನಾವು ನಾನು ಮತ್ತು ಫ್ರೆಂಡು ಇಬ್ಬರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಬೇಕು ಐಟಮ್ಸು ತೆಗೆದುಕೊಳ್ಳೋಣ ಅಂತ ಹೇಳಿ ಬಂದಿದ್ದು.
ಅಲ್ಲಪ್ಪ, ಇದು ಹಾಂ, ಅದು ಇದು ಎಲ್ಲ ಥರದ್ದು ಸಿಗುತ್ತಲ್ಲ. ಹಾಂ, ಅದು ವಸ್ತ್ರನೇ, ಅದಕ್ಕೆ ವೈಟದ್ದು ಬೇಕು. ಇನ್ನು ಏನೇನದೆ ಎಲ್ಲ ನೋಡ್ಕೊಂಡು ಹೋಗೋಣ. ಹಿಡ್ಕೊತೀನಿ ಬನ್ನಿ, ಹಿಡ್ಕೊತೀನಿ.
ನೀವು ವಿಡಿಯೋ ಮಾಡಿ, ತಗೊಳ್ಳಿ. ಹ್ಞೂ, ಮಾಡಿ ನೀವು ವಿಡಿಯೋ ಮಾಡಿ.
ವಿಡಿಯೋ ಮಾಡೋದು
ಕೂಡ್ತಾ ಎಲ್ಲ ಬಂದು ಬಳೆಯ ಭದ್ರಾ ಮಂಡಿ ಅಂತ ಬಾಕಿ ಕಾಯಿಸ್ಕೊಡಿ.
ನಾನು ಇದ್ಯಾವುದೋ ಒಂದು ನಾನ್ನೂರೈವತ್ತು ರೂಪಾಯಿ. ಇದು ಕೆಲವರು ಇದು ಕೊಡ್ತಾರೆ, ಬುಕ್ಗಳು ಕೊಡ್ತಾರೆ.
ಹ್ಞೂ ಹ್ಞೂ
ಅಂದರೆ ನೆಕ್ಸ್ಟು ಇದಕ್ಕೆ ಇದೆಂಥದ್ದು ವ್ರತ ಮಾಡ್ತಾರಲ್ಲ, ಸ್ವರ್ಣ ಗೌರಿ ವ್ರತನೋ ಯಾವುದೋ ಮಾಡ್ತಾರಲ್ಲ, ತಾಂಬೂಲ ಕೊಡೋಕ್ಕವರ ನೀವು ತಗೊಳ್ಳಿಲ್ವ ಅಲ್ಲಿ?
ಹ್ಞೂ ಮುನ್ನೂರು ರೂಪಾಯಿ.
ತಾವರೆ ಹೂವಿಂದು
ಹ್ಞೂ ಕವಡೆ.
ಕವಡೆ ಅದು ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತಲ್ಲ ದಿವ್ಯಾ?
ಹ್ಞೂ ಹ್ಞೂ ಎಷ್ಟು ಥರ ಆಯಿತು?
ಗುಲ್ಗಂಜಿ.
ಫೈನಲಿ ಪರ್ಚೇಸಿಂಗ್ ಎಲ್ಲ ಮುಗೀತು.
ಆಮೇಲೆ ಕಾಯಿನ್ ನೋಡೋಣ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ದೇವ್ರಿಗೆ ಮತ್ತು ಕಳ್ಸೋಕ್ಕೆ ಎಲ್ಲ ಏನೇನೆಲ್ಲ ಐಟಮ್ಸ್ ಎಲ್ಲ ಬೇಕು ಅದನ್ನೆಲ್ಲ ತೆಗೆದುಕೊಂಡ್ವಿ.
ಇದು ಶಂಖ, ಶಂಖ ನೂರು ರೂಪಾಯಿ ಅಂತೆ.
ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ
ಇದು ಕಾಯಿನ್ ತರಿಸಿದ್ದೀನಿ ನಾನು.
ಹ್ಞೂ
ಏನೆಲ್ಲ ತೆಗೆದುಕೊಂಡೆ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರ ಮುಂದಕ್ಕೆ ಯಾವ ಥರ ನಾವು ಈ ಒಂದು ಬೌಲ್ಗಳಲ್ಲಿ ಇಟ್ಟು ಅರೇಂಜ್ ಮಾಡೋದು ಅಂತ ಎಲ್ಲ ಹೇಳಿ ತೋರಿಸ್ತೀನಿ.
ಕವಡೆ ಇದೆಯಲ್ಲ, ಅದಿಡು.
ಮತ್ತು ಏನೆಲ್ಲ ತೆಗೆದುಕೊಂಡಿದ್ದೀನಿ ಅಂತಲೂ ಸಹ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ವೈನು ಅದಿಲ್ಲ. ಇದು ಏನಾದರೂ ಇದೆ ಇದು.
ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಚಿಕ್ಕಪೇಟೆಯಿಂದ ಏನೆಲ್ಲ ಗಿಫ್ಟ್ ಐಟಮ್ಸ್ ತೆಗೆದುಕೊಂಡು ಬಂದೆ, ಯಾರಿಗೆಲ್ಲ ಆ ಒಂದು ಗಿಫ್ಟ್ ಐಟಮ್ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಇದು ಡ್ರೆಸ್ಸು.
ಸೊ ನೋಡಿದ್ರಲ್ಲ ಭದ್ರಯ್ಯನ ಅಂಗಡಿಯಲ್ಲಿ ಯಾವ ಥರ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಅಂತ ಹೇಳಿ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಸೊ ನಿಮಗೂ ಏನಾದರೂ ಈ ಥರ ಕೆಲವೊಂದು ದೇವರ ಪೂಜೆಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ ಬೇಕು ಅಂತಂದರೆ ಖಂಡಿತ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ.
ಸಾಕಲ್ವಾ ಅಷ್ಟು? ಯಾವುದು?
ಸೊ ಈ ಒಂದು ಯಾವುದೇ ರೀತಿ ಪ್ರಮೋಷನ್ ಅಂತ ಅಲ್ಲ, ಸೊ ನಾವು ಪ್ರಮೋಷನ್ ಕೊಡೋಷ್ಟು ದೊಡ್ಡೋರು ಆಗಿಲ್ಲ.
ಆರ್ಗ್ಯಾನಿಕ್
ಹಾಗಾಗಿ ಸ್ವಲ್ಪ ಜಸ್ಟ್ ನಾವು ಹೋಗಿ ತೆಗೆದುಕೊಂಡು ಬಂದಿದ್ದನ್ನು ನಾನು ನಿಮಗೂ ಸಹ ಗೊತ್ತಾದರೆ ಹೋಗಿ ತೆಗೆದುಕೊಳ್ತೀರಾ ಅಂತ ಹೇಳಿ ಹೇಳ್ತಾ ಇರೋದು.
ಕೊಬ್ಬರಿ ಎಣ್ಣೆ, ಮಿಲ್ಲು ಎಲ್ಲ. ಎಲ್ಲಿ ಇಲ್ಲ, ಅಪೋಸಿಟ್ ಆಗ್ತಿದೆಯಲ್ಲ.
ಸೊ ನೋಡಿ, ಅವರು ಹೊಸ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೇಳ ಅಂತ ಹೇಳಿ ಹಾಕಿರ್ತಾ ಹಾಕಿದ್ದಾರೆ. ಹಾಗಾಗಿ ಪೂಜೆಗೆ ಏನೆಲ್ಲ ಐಟಮ್ಸ್ ಬೇಕು ಸೊ ಅಲ್ಲೇ ಪ್ರತಿಯೊಂದು ಸಹ ಸಿಕ್ಕುತ್ತೆ ಅಂತಲೇ ಹೇಳ್ತೀನಿ.
ಹ್ಮ್ ಇದು ಅವನಂತೆ ಅಂಗಡಿ ಎಲ್ಲ ಇವಾಗ ನಡೀತಲ್ಲ, ಬೇಡ ಅಂತ.
ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.